ನಮಸ್ಕಾರ. ನಾನು ಯಕ್ಷಗಾನ ವೃತ್ತಿಪರ ಕಲಾವಿದ Sarapady Ashok Shetty. ಬಂಧುಗಳೇ, ನಮ್ಮ ಕರ್ನಾಟಕದ karavali ಭಾಗ ಅಂದರೆ ಯಕ್ಷಗಾನದ ತವರೂರು. ಇಲ್ಲಿ ಯಕ್ಷಗಾನವನ್ನು ಕೇವಲ ಮನೋರಂಜನೆಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನೋಡ್ತಾ ಇಲ್ಲ, ಒಂದು ಆರಾಧನಾ ಕಲೆಯಾಗಿ ಜನರು ಸ್ವೀಕಾರ ಮಾಡಿದ್ದಾರೆ. ಅನೇಕ ದೇವಸ್ಥಾನಗಳಿಂದ ಯಕ್ಷಗಾನ ಮೇಳಗಳು ಹೊರಟು ಅದು ಒಂದು ರೀತಿಯ ಪೂಜಾ ಸ್ವರೂಪವನ್ನು ಪಡೆದಿದೆ. ಸೇವಾ ರೂಪದಿಂದ ಅದು ಪ್ರದರ್ಶಿಸಲ್ಪಡ್ತದೆ. ಯಾವುದೋ ಹರಿಕೆ ಹೇಳಿ ಆ ಯಕ್ಷಗಾನವನ್ನು ನಡೆಸಿ ಆ ಮೂಲಕ ಕೃತಾರ್ಥರಾಗ್ತಾರೆ. ಇಂತಹ ಯಕ್ಷಗಾನ ಹುಟ್ಟಿ ಬೆಳೆದಂತಹ ಈ ಕಲೆ ಪೂಜನೀಯ ಕಲೆ. ಆದ್ದರಿಂದ ಇದನ್ನು ನೋಡುವಂಥ ದೃಷ್ಟಿಕೋನವು ಅದೇ ಆಗಿರುವುದರಿಂದ ಪ್ರಸ್ತುತ ಈಗ ನಾನು ಈ ಮಾಧ್ಯಮದ ಮೂಲಕ ನಿಮ್ಮ ಮುಂದೆ ಬಂದು ನಿಂತಹ ಉದ್ದೇಶ, ಕಳೆದ 3 ವರ್ಷಗಳಿಂದ ಇದರ ಬಗ್ಗೆ ಒಂದು ಆಂದೋಲನವನ್ನೇ ನಾನು ಕೈಗೊಂಡಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಹಬ್ಬ ಹರಿದಿನಗಳಲ್ಲಿ, ಉದಾಹರಣೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಗಣೇಶೋತ್ಸವ ಇರ್ಬೋದು, ಇನ್ನು ಮುಂದೆ ಬರುವಂತಹ ನವರಾತ್ರಿ ಉತ್ಸವಗಳು ಇರ್ಬೋದು, ಯಕ್ಷಗಾನ ಇದು ರಂಗವೇದಿಕೆಯಲ್ಲಿ ಪ್ರದರ್ಶಿಸಲ್ಪಡುವಂತಹ ಕಲೆಯಾಗಿರ್ತದೆ. ಆದರೆ ಈಗೀಗ ಇದನ್ನೊಂದು ವ್ಯಾಪಾರಿ ದೃಷ್ಟಿಯಲ್ಲಿ ನೋಡುತ್ತಾ ಮುಖಕ್ಕೆ ಬಣ್ಣ ಬಳಿದುಕೊಂಡು ವೇಷವನ್ನು ಧಾರಣೆ ಮಾಡಿ ಭಿಕ್ಷಾಟನೆ ಮಾಡೋದನ್ನು ನಾವು ಕಾಣ್ತಾ ಇದ್ದೇವೆ. ಅದೇ ವೃತ್ತಿಯಲ್ಲಿ ಬದುಕು ಕಟ್ಟಿಕೊಂಡಂತಹ ನನ್ನಂತಹ ಅನೇಕ ಮಂದಿಗಳಿಗೆ ಯಕ್ಷಗಾನವನ್ನು ದೇವತಾ ಸ್ವರೂಪದಲ್ಲಿ ಕಾಣುವಂತಹ ಯಕ್ಷಗಾನದ ಅಭಿಮಾನಿಗಳಿರ್ಬೋದು, ಆ ಕ್ಷೇತ್ರದ ಭಕ್ತಾದಿಗಳಿರ್ಬೋದು, ಈಗಿನ ಕೆಲವು ದುರ್ವರ್ತನೆಯಿಂದ ಮನಸ್ಸಿಗೆ ಬೇಸರ ಆಗ್ತಾ ಇದೆ. ಈಗೀಗ ಯಾರೋ ಯಕ್ಷಗಾನಕ್ಕೆ ಸಂಬಂಧಪಡದವರು ಬಂದು ಎಲ್ಲೋ ವೇಷವನ್ನು ಮಾಡಿ ಮುಖಕ್ಕೆ ಬಣ್ಣವನ್ನು ಬಳಿದುಕೊಂಡು ಭಿಕ್ಷಾಟನೆ ಮಾಡ್ತಾ ಇದ್ದಾರೆ ಬೀದಿ ಬೀದಿಯಲ್ಲಿ. ಅದು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು, ಗೆಜ್ಜೆ ಕಟ್ಟಿದ ಬಳಿಕ ಅದು ಪೂಜೆ ಮಾಡುವಂತಹ ಗೆಜ್ಜೆ ಅದು, ಅದನ್ನು ಕಾಲಿಗೆ ಕಟ್ಟಿದ ಬಳಿಕ ಪಾದರಕ್ಷೆಯನ್ನು ಧಾರಣೆ ಮಾಡುವಂತಹ ಕ್ರಮ ಇಲ್ಲ. ಪಾದರಕ್ಷೆಯನ್ನು ಹಾಕಿಕೊಂಡು ಗೆಜ್ಜೆ ಕಟ್ಟಿ ಮುಖಕ್ಕೆ ಬಣ್ಣ ಬಳಿದು ಯಕ್ಷಗಾನದ ವೇಷಭೂಷಣವನ್ನು ತೊಟ್ಟುಕೊಂಡು ಬೀದಿ ಬೀದಿಯಲ್ಲಿ ಅಂಗಡಿ ಮುಂದೆ ಕುಣಿದು ಅವರೆಲ್ಲ ಭಿಕ್ಷೆ ಕೇಳಿ ಒಂದು ವಿಕೃತವನ್ನು ನಾವು ಕಾಣ್ತಾ ಇದ್ದೇವೆ. 2 ವರ್ಷಗಳ ಹಿಂದೆ ನಾನು ನಮ್ಮ dakshinakannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳನ್ನು ಕಂಡು ಅವರಲ್ಲಿ ಈ ಮೂಲಕ ನಿವೇದನೆ ಮಾಡಿಕೊಂಡ ಪ್ರಕಾರ ಅವರು ಹೇಳಿದ್ದಾರೆ, ಅಂತಹ ಪ್ರಕರಣ ಎಲ್ಲಿಯಾದರೂ ವೇಷ ಮಾಡಿಕೊಂಡು ಭಿಕ್ಷಾಟನೆ ಮಾಡುವಂತಹ ಸನ್ನಿವೇಶ ಇದ್ದರೆ ತಕ್ಷಣ ನೀವು 102 ಅಂದರೆ 102 ಇದಕ್ಕೆ ಫೋನ್ ಮಾಡಿ. ಇದು ಪೊಲೀಸ್ ಕಂಟ್ರೋಲ್ ರೂಮಿಂದ ಅಲ್ಲಿಗೆ ತಕ್ಷಣ ನಮ್ಮ ಪೊಲೀಸ್ ಗಾಡಿ ಬರ್ತದೆ, ಅವರನ್ನು ಅಲ್ಲಿಂದ ಕೊಂಡೋಗ್ತಾರೆ.
ಅಂಥದ್ದು ಮುಂದೆ ನಡೆಯದಂತೆ ನೀವು ನಮಗೆ ತಿಳಿಸಿದಲ್ಲಿ ನಾವು ಕ್ರಮ ಕೈಗೊಳ್ಳುತ್ತೇವೆ ಎನ್ನುವಂತಹ ಪೊಲೀಸ್ ವರಿಷ್ಠಾಧಿಕಾರಿಗಳ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಕಳೆದ ವರ್ಷ ಕೇಳಿದಾಗಲೂ ಹಾಗೆ ಹೇಳಿದ್ದಾರೆ. ಹಾಗೆ ಅದನ್ನು ವಿಸ್ತರಿಸಿದ ಉಡುಪಿಯಲ್ಲಿ ಸುಸಂಸ್ಕೃತರ ನಾಡು, ದೇವರ ನಾಡು, ಶ್ರೀಕೃಷ್ಣನ ಜನ್ಮಭೂಮಿ ಅಂತ ನಾವು ಹೇಳಿಕೊಳ್ಳುವಂತಹ ಒಂದು ಪ್ರದೇಶ. ಅಲ್ಲಿ ಕೂಡ ಶ್ರೀಕೃಷ್ಣನ ಈ ಅಷ್ಟಮಿ ಸಂದರ್ಭದಲ್ಲಿ ನೂರಾರು ಸಾವಿರಾರು ಅನಧಿಕೃತ ವ್ಯಕ್ತಿಗಳು ವೇಷ ಮಾಡಿಕೊಂಡು ಏನೇನು ಅದರಲ್ಲಿ ವಿಕೃತವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಅದು udupi ಜಿಲ್ಲೆ ಅಂದರೆ ಅದು ಸುಸಂಸ್ಕೃತರ ಒಂದು ನಾಡು, ಅಲ್ಲಿ ದೇವರ ಭಕ್ತರಿದ್ದಾರೆ. ಅಂತಹ ಯಕ್ಷಗಾನದ ವೇಷವನ್ನು ಮಾಡಿಕೊಂಡು ಭಿಕ್ಷಾಟನೆ ಮಾಡುವಾಗ ಅದನ್ನು ನೋಡಿ ಕೆಲವರಿಗೆ ಮನಸ್ಸಿಗೆ ಬೇಸರ ಆಗ್ತಾ ಇರ್ಬೋದು, ಕೆಲವರು ಅದನ್ನು ನೋಡಿ ಸಂತೋಷಪಟ್ಟಿರ್ಬೋದು. ನಾನು ವಿನಂತಿ ಮಾಡಿಕೊಳ್ಳುವುದು ಇಷ್ಟೇ, ದಯವಿಟ್ಟು ಎಲ್ಲ ನಾಗರಿಕರು ಜಾಗೃತರಾಗಬೇಕು. ದಯವಿಟ್ಟು ಹಾಗೆ ವೇಷ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ. ಒಂದು ವೇಳೆ ನಿಮ್ಮ ಮನೆ ಬಾಗಿಲಿಗೋ ನಿಮ್ಮ ವ್ಯಾಪಾರ ಉದ್ಯಮದ ಮಳಿಗೆ ಹತ್ತಿರ ಬಂದಾಗ ಅವರಿಗೆ ದಯವಿಟ್ಟು ಭಿಕ್ಷೆಯನ್ನು ಕೊಡಬೇಡಿ, ಅದನ್ನು ಪೋಷಿಸಬೇಡಿ. ಯಕ್ಷಗಾನ ಕಲೆಯನ್ನು ಬೀದಿಗೆ ತರುವಂತಹ ಅಂತಹ ವ್ಯಕ್ತಿಗಳನ್ನು ನೀವು ದಯವಿಟ್ಟು ಪ್ರೋತ್ಸಾಹಿಸಬಾರದು ಎನ್ನುವಂತಹ ವಿನಂತಿಯೊಂದಿಗೆ ಇನ್ನೊಂದು ನನ್ನ ಕಳಕಳಿಯ ಮನವಿ. ಯಕ್ಷಗಾನದ ವೇಷಭೂಷಣವನ್ನು ಬಾಡಿಗೆ ಕೊಡುವವರು ತುಂಬ ಮಂದಿ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ, udupi ಜಿಲ್ಲೆಯಲ್ಲಿ ಕೂಡ ಇದ್ದಾರೆ. ಅವರಲ್ಲಿ ಕೂಡ ನಾನು ಈ ಮೂಲಕ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಕೇವಲ 1-2 ಸಾವಿರ ರೂಪಾಯಿ ಆಸೆಗಾಗಿ ಯಾರಿಗೋ ಮುಖಕ್ಕೆ ಬಣ್ಣ ಬಳಿದು ವೇಷಭೂಷಣ ತೊಟ್ಟು ಅವರನ್ನು ಕಳುಹಿಸುವ ಮೂಲಕ ಒಂದು ಹಣ ಮಾಡುವಂಥ ಉದ್ದೇಶವನ್ನು ದಯವಿಟ್ಟು ಇಟ್ಟುಕೊಳ್ಬೇಡಿ. ಇದು ಕಲೆಯ ಅಪಚಾರ. ನೀವು ಕೂಡ ಅದೇ ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ವೇಷಭೂಷಣವನ್ನು ಬಾಡಿಗೆ ಕೊಡುವವರು. ದಯವಿಟ್ಟು ಈ ಒಂದು ವಿಚಾರವನ್ನು ಗಂಭೀರವಾಗಿ ಸ್ವೀಕಾರ ಮಾಡಿ ಬಾಡಿಗೆಗೆ ಕೊಡಬೇಡಿ. ರಂಗವೇದಿಕೆಯಲ್ಲಿ ಆಗುವಂತಹ ಯಕ್ಷಗಾನ ಕಲೆಗೆ ಮಾತ್ರ ಪ್ರೋತ್ಸಾಹ ಕೊಡಿ ಹೊರತು ಇಂಥದ್ದಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಸಂಖ್ಯೆ ಅತಿಯಾದರೆ ನಮ್ಮಂಥ ವ್ಯಕ್ತಿಗಳಿಗೆ ಅದನ್ನು ನೋಡಿ ಸಹಿಸಿಕೊಳ್ಳುವುದಕ್ಕಾಗುವುದಿಲ್ಲ. ನಿನ್ನೆ ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ನಲ್ಲಿ ಉಡುಪಿಯಲ್ಲಿ ಎಲ್ಲೋ ಒಂದು ಸ್ಥಳದಲ್ಲಿ ಆದಂತಹ ವಿಕೃತ ಚೇಷ್ಟೆ, ಒಬ್ಬ ಯಕ್ಷಗಾನದ ವೇಷ ಮಾಡಿಕೊಂಡು ಹುಲಿಯೊಂದಿಗೆ ಕುಣಿಯುವುದು, ಒಂದು ಪ್ರೇತದೊಂದಿಗೆ ಕುಣಿಯುವುದು, ಅದು ಯಾವುದು? ಇಂಥದ್ದಕ್ಕೆಲ್ಲ ದಯವಿಟ್ಟು ನಾವೆಲ್ಲ ಸುಸಂಸ್ಕೃತ ನಾಡಿನಲ್ಲಿರುವವರು, ನಾವು ಇದಕ್ಕೆ ಪ್ರೋತ್ಸಾಹ ಅವಕಾಶವನ್ನು ಕೊಡಬಾರ್ದು. ಎಲ್ಲೇ ಅಂಥದ್ದನ್ನು ನೀವು ಕಂಡ್ರೆ ತಕ್ಷಣ 102, 102 ಇಲ್ಲಿಗೆ ಫೋನ್ ಮಾಡಿದರೆ ತಕ್ಷಣ ಪೊಲೀಸ್ ಇಲಾಖೆಯಿಂದ ಒಂದು ಗಾಡಿ ಬರ್ತದೆ, ಅದರಲ್ಲಿ ಅವರನ್ನು ಕೊಂಡೋಗ್ತಾರೆ ಮತ್ತು ಮುಂದಿನ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ತಾರೆ. ಈ ನಿಟ್ಟಿನಲ್ಲಿ udupi ಹಾಗೂ dakshinakannada ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಅವರಲ್ಲಿ ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದ್ದೇವೆ. ಹಾಗಾಗಿ ಅವರು ಕ್ರಮ ಕೈಗೊಳ್ತಾರೆ. ಎಲ್ಲ ಪೊಲೀಸ್ ಸ್ಟೇಷನ್ನಿಂದ ನನಗೆ ಈ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಎಲ್ಲಾದರೂ ನಿಮ್ಮ ಊರಿನ ಅಕ್ಕಪಕ್ಕದಲ್ಲಿ ಇಂಥ ಸನ್ನಿವೇಶವನ್ನು ಕಂಡರೆ ತಕ್ಷಣ ತಿಳಿಸಿ, ನಾವು ವ್ಯವಸ್ಥೆ ಮಾಡ್ತೇವೆ ಎಂದು. ಹಾಗಾಗಿ ನಾಗರಿಕರೆಲ್ಲ ನಾನು ವಿನಮ್ರವಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲಾದರೂ ನೀವು ಇಂತಹ ನವರಾತ್ರಿ ಸಂದರ್ಭದಲ್ಲಿ ಯಕ್ಷಗಾನದ ವೇಷವನ್ನು ಮಾಡಿಕೊಂಡು ಭಿಕ್ಷಾಟನೆ ಮಾಡುವಂತಹ ಸನ್ನಿವೇಶವನ್ನು ನೀವು ಕಂಡರೆ 102, 102 ಇಲ್ಲಿಗೆ ಫೋನ್ ಮಾಡಿ ದಯವಿಟ್ಟು ಒಂದು ಮಾಹಿತಿಯನ್ನು ಕೊಡಿ. ನಮ್ಮ ಯಕ್ಷಗಾನ ಕಲೆಯನ್ನು ಉಳಿಸೋಣ. ಪೂಜನೀಯ ಕಲೆಯನ್ನು ಬೀದಿ ಪಾಲಾಗುವಂತೆ ನಾವು ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರದು ಎನ್ನುವಂತಹ ಒಂದು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಸಹಕರಿಸಿ, ಕಲೆಯನ್ನು ಉಳಿಸಿ. ಕಲಾದೇವಿಯ ಅನುಗ್ರಹ ನಿಮಗೆಲ್ಲರಿಗೂ ಪ್ರಾಪ್ತಿಯಾಗಲೆಂದು ಪ್ರಾರ್ಥಿಸ್ತೇನೆ. ನಮಸ್ಕಾರ.